ನಾನು ಇದು ರಾಕ್ ಕ್ಲೈಂಬಿಂಗ್ ಅನ್ನೋದು ಸುಮಾರು ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೆ ರೀ, ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ರಾಕ್ ಕ್ಲೈಂಬಿಂಗ್ ಎಲ್ಲ. ಅವಾಗ ಸ್ಟಾರ್ಟ್ ಮಾಡೋಕೆ ಮೂಲ ಉದ್ದೇಶ ಏನಂದ್ರೆ, ನಮ್ಮದೊಂದು ಈ ಕಡೆ ಒಂದು ಗುಡಿಸ್ಲು ಐತ್ರಿ ಆ ಟೈಮ್ನಾಗ. ಇಲ್ಲಿ ಪಾತ್ವೆ ಹೋಗುವಾಗ ಒಂದು ಗುಡಿಸ್ಲು ಐತ್ರಿ. ನಾವು ಗುಡಿಸ್ಲಲ್ಲೇ ನಿವಾಸವಾಗ್ತಿದ್ವಿ ರೀ ಆ ಟೈಮ್ನಾಗ. ಆ ಗುಡಿಸಲು ಟೈಮ್ನಾಗ ಇವರು ಕೆಲವೊಂದಿಷ್ಟು ಫಾರಿನರ್ಸ್ ಬಂದ್ರು ರೀ. ಆ ಕಡೆಯಿಂದ ಫಾರಿನರ್ಸ್ ಬರ್ಬೇಕಾದ್ರೆ ಅವರು, ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಪೆನ್ನು ಪೆನ್ಸಿಲ್ ಅನ್ನೋದು, ಕಾಯಿನ್ ಪ್ಲೀಸ್ ಪೆನ್ ಪ್ಲೀಸ್ ಅನ್ನೋದು ಅದು ಕಾಮನ್ ರೀ ನಮಗೆಲ್ಲ. ಆವಾಗ ಅಂದಾಗ ನಾನು ಕೆಲವೊಂದಿಷ್ಟು ಜನ ವಿದೇಶಿಗರು ಬರ್ತಾ ಇರ್ತಿದ್ರು. ಆವಾಗ ಅವರಿಗೆ ಪೆನ್ ಕೊಡಿ, ಪೆನ್ ಪ್ಲೀಸ್ ಪೆನ್ ಪ್ಲೀಸ್ ಅಂತಿದ್ವಿ. ನಾನು ಜಸ್ಟ್ ಕನ್ನಡ ಮೀಡಿಯಮಲ್ಲಿ ಓದಿದ್ದು ಸರ್ ನಾನು. Kannada pen please pen please ಅಂತಿದ್ವಿ. ಅದಾದ ನಂತರ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಾನು ಅವ್ರ ಜೊತೆ ಹಿಂಬಾಲಿಸ್ಕೊಂಡು ಬಂದು ಬಂದು ಬಟ್ ಅವಾಗಂತೂ ಸ್ವಲ್ಪ ಪ್ರಾಬ್ಲಮ್ಸೇ ಇದ್ವು ನಮ್ಮ ಮನೆಯಲ್ಲಿ. ಯಾಕಂದ್ರೆ ನಾವು ಗುಡಿಸಲ್ದಾಗಿದ್ದವರು, ಪ್ರಾಬ್ಲಮ್ಸ್ ಅಂತೂ ಇದ್ವು ತುಂಬ ಜನ, ತುಂಬ ತುಂಬ ಸ್ಟಡಿಗೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ನಮ್ಗೆ. ಇದ್ದಾಗ ನಾನು ಸುಮ್ಮನೆ ಅವ್ರ ಜೊತೆ ಬಂದೆ. ಹಂಗೆ ಒಂದು ಸರಿ ಬಂದಾಗ ಅವ್ರು ಅಮೇರಿಕದವ್ರು ಇದ್ದರು, ಅಮೇರಿಕ ಜಾಯ್ಸನ್ ಅಂತಿದ್ರು ಅಮೇರಿಕದವರು. ಅವ್ರ ಜೊತೆ ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದ್ವಿ. ಬಂದ ಮೇಲೆ ಅವರು ಏನು ಬೇಕು ನಿನಗೆ ಅಂತಂದರೆ, ಏನಿಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ. I come I come ಅಂತಂದೆ. I come ಅಂದಾಗ ನಮ್ಗೆ ಅಷ್ಟೇನು ಪರ್ಫೆಕ್ಟ್ ಇರಲಿಲ್ಲ ಇಂಗ್ಲೀಷು. ಆಮೇಲೆ ಬಂದಾಗ ಅವ್ರು ಹತ್ತಿದ್ರು. ಅದನ್ನು ನೋಡಿದ ತಕ್ಷಣ ನನಗೆ ಇದೇನಪ್ಪ ಏನು ಮಾಡ್ತಾ ಇದಾರೆ ಅಂತಂದು ಸುಮ್ಮನೆ ಹಂಗೆ ನೀನು ಹತ್ತೀಯಾ ಅಂತ ಕೇಳಿದ್ರು ಅವರು. ನನಗೆ ಅದು ಅರ್ಥ ಆಗ್ಲಿಲ್ಲ ರೀ ಆ ಟೈಮ್ನಾಗ. ಓಕೆ ಅಂತಂದೆ. ಯಾಕಂದ್ರೆ ನಮ್ಮ ನ್ಯಾಚುರಲ್ ಗಿಡ ಪಡ ಎಲ್ಲ ಹತ್ತಿ ರೂಢಿ ಆಗಿರುತ್ತಲ್ಲ, ರೂಢಿ ಆಗಿರುತ್ತೆ ರೀ. ಗಿಡ ಪಡ ಹತ್ತಿ ಆಯ್ತೇನು ರೀ ನಾನು ಓಕೆ ಓಕೆ I come come ಅಂತಂದೆ, ಏನೋ ಅಂತಂದು. ಆಮೇಲೆ ಅವರು ಹಾಂ ಆಯಿತು ಅಂತಂದು ಅದೇನೋ ಬೆಲ್ಟು ಆ ಥರ ಏನೋ ಹಾಕಿದ್ರು. ಹಾಕಿ ಹತ್ತಿದ್ರಿ. ನಾನು ಹತ್ತಿದ ತಕ್ಷಣ ಅವರು ನೋಡಿಬಿಟ್ಟು ಅವರ ಶಾಕ್ ಆಗಿಬಿಟ್ರಿ. ಯಾಕಂದ್ರೆ ಅಲ್ಲಿ ಗುಡ್ಡದೊಳಗೆ ಲೆವೆಲ್ಸ್ ಇರ್ತಾವೆ ರೀ. ಯಾಕಂದ್ರೆ ಒಂದು ಈಸಿ, ಮೀಡಿಯಮು, ಡಿಫಿಕಲ್ಟ್ ಅನ್ನೋದು ಲೆವೆಲ್ಸ್ ಇರ್ತಾವೆ. ನಾನು ಏನು ಮಾಡಿಬಿಟ್ಟೆ ರೀ, ಅವರು ಡಿಫಿಕಲ್ಟ್ ಹತ್ತಿ ಹೇಳಿದ್ದು ಅದನ್ನ ಹತ್ತಿ ಬಿಟ್ಟೇನಿ ರೀ ನಾನು. ಡಿಫಿಕಲ್ಟ್ ಹತ್ತಿದಾಗ ಅವರಿಗೆ ಶಾಕ್ ಆಯ್ತು ರೀ. ಇಷ್ಟೆಲ್ಲ ನಾಲೆಜ್ ಐತೆ ನಿಮ್ಗೆ, ನೀವು ಹತ್ಬೋದಲ್ಲ ಅಂತಂದು. ಅವ ಏನು ಮಾಡಿಬಿಟ್ರಿ ಜಾಯ್ಸನ್ ಅನ್ನೋನು, ನನಗೆ ಒಂದು ವಾರ ನನ್ನ ಹತ್ರನೇ ಇಟ್ಕೊಂಡು ನೀನು ದಿನ ಬರೋದು ಅವನ ಹತ್ರ ಅಂತಂದು ದಿನ ಒಂದು ವಾರ ಅವನ ಜೊತೆ ಹೋಗ್ತಿದ್ದೆ, ಹತ್ತಿದ್ದೆ, ಬರ್ತಿದ್ವಿ. ಆಮೇಲೆ ಏನು ಮಾಡಿಬಿಟ್ಟ, ಒಂದು ವಾರ ಹತ್ತಿಂದ ಆಮೇಲೆ ಅವ್ನು ನನಗೆ ನೀನು ಚೆನ್ನಾಗತ್ತಿ, ಇದೇ ಕಂಟಿನ್ಯೂ ಮಾಡು, ನಿನ್ನ ಅಡ್ರೆಸ್ ಕೊಡು ಅಂತೇಳಿ ಅವ್ನು ಅಮೇರಿಕಕ್ಕೆ ಹೋದ್ರಿ. ಅಮೇರಿಕ ಹೋದ್ಮೇಲೆ ರೀ ನಾನು ಸುಮ್ಮನೆ ಸ್ಕೂಲಿಗೆ ಹೋಗ್ತಿದ್ದೆ, ಬರ್ತಿದ್ದೆ. ಆಮೇಲೆ ಏನೋ ಒಂದು ನನ್ನ ಪಾಡಿಗೆ ನಾನು ಇರ್ತಿದ್ವಿ. ಆಮೇಲೆ ಒಂದು ಪೋಸ್ಟಿಂದ ನನಗೆ ಇದು ಬಂತು, ಕೊರಿಯರ್ ಬಂತು. ಕೊರಿಯರ್ ಬಂದಾಗ ಅವು ಎಕ್ವಿಪ್ಮೆಂಟ್ ಎಲ್ಲ ಬಂದಿದ್ವು ರೀ ನನಗೆ. ಅವು ಆಲ್ರೆಡಿ ಒಂದು ವಾರ ಇದ್ದಾಗ ನನಗೆ ಹೇಳ್ಕೊಟ್ಟಿದ್ರು ಏನೇನು ಏನು ಮಾಡಬೇಕು ಏನೇನಿಲ್ಲ. ಬಂದಾಗ ಒಂದು ದೊಡ್ಡ ಬ್ಯಾಗ್ ಬಂತು ರೀ. ದೊಡ್ಡ ಬ್ಯಾಗ್ ಬಂದಾಗ ನಾನು ಶಾಕ್ ಆದೆ ನಾನು ಸಡನ್ನಾಗಿ. ಏನು ಬ್ಯಾಗ್, ನಾನು ಒಂದು ರೂಪಾಯಿ ಕೊಡಲಿಲ್ಲ, ಪೋಸ್ಟ್ ಆಫೀಸ್ನವ್ರಿಗೆ ಒಂದು ರೂಪಾಯಿ ಕೊಡಲಿಲ್ಲ, ಎಲ್ಲ ಪೇಡ್ ಆಗಿತ್ತು ಆಲ್ರೆಡಿ. ಕೊಟ್ಟಾಗ ನಾನು ಶಾಕ್ ಆಯಿತು, ಹೆಂಗಾದ್ರೂ ಕಳ್ಸಿದಾರ ಅಂತಂದು ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಆಮೇಲೆ ನನ್ನ ಹುಡುಗರ ಜೊತೆ ಹಿಂಗೆ ಹತ್ತೋದು, ಫಸ್ಟ್ ಅವರಿಗೆಲ್ಲ ಹೇಳ್ಕೊಳ್ಳೋದು, ಆ ಥರ ಮಾಡಿದ್ವಿ. ನಾನು ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಹಂಗೆ ಯಾರ್ಯಾರು ಬರ್ತಾರೆ, ಪ್ರತಿಯೊಬ್ಬರು ವಿದೇಶಿಯರು ಬರ್ತಾರೆ, ಅವ್ರ ಜೊತೆ ಹಿಂಬಾಲಿಸ್ಕೊಂಡೆ ಬರ್ತಿದ್ರು ನಾನು. ಅವ್ರ ಜೊತೆ ಹೋಗೋದು, ಅವ್ರ ಜೊತೆ ಹತ್ತೋದು, ಅವ್ರ ಜೊತೆ ಇದು ಮಾಡೋದು, ಕ್ಲೈಂಬಿಂಗ್ ಮಾಡೋದು. ಅವಾಗ ಅನಿಸ್ತ್ರಿ ನನಗೆ, ನಮ್ಮ ಮನೆ ಪ್ರಾಬ್ಲಮ್ ಯಾವುದೋ ಥರ ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ ಇಲ್ಲಿ ಇದಾವ ಅಂತ ಅನಿಸ್ತು ನನಗೆ. ಯಾಕೆ ಗುಡ್ಡ ಹತ್ಬೇಕಾದ್ರೆ ಪ್ರತಿ ಸಲನೂ ಡಿಫಿಕಲ್ಟ್ ಅನ್ನೋದು ಲೆವೆಲ್ ಇರ್ತಾವೆ ರೀ. ಅವಾಗ ಅನಿಸ್ತ್ರಿ, ನಾನು ನಮ್ಮ ಮನೆಯಿಂದ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಅನ್ಕೊಂಡಿದ್ರಿ ಆ ಟೈಮ್ನಲ್ಲಿ. ಇಲ್ಲ, ಪ್ರಾಬ್ಲಮ್ ಅಲ್ಲಿಲ್ಲ, ಇನ್ನೂ ಮುಂದ್ಗಡೆ ಐತೆ ಪ್ರಾಬ್ಲಮ್ ಅಂತೇಳಿ ಆ ಪ್ರಾಬ್ಲಮ್ನ ಕಮ್ಮಿ ಹಾಕುವಂತಂದು ಪ್ರತಿಯೊಬ್ಬರು ಬಂದಾಗೆಲ್ಲ ನನಗೆ ಒಂದು ಏನಾದರೂ ಸ್ಪಾನ್ಸರ್ ಮಾಡ್ತಿದ್ರು. ಅವು ಶೂಸ್ ಆಯಿತು ಕೊಡೋದಾಗ್ಲಿ, ಪೌಡ್ರ್ ಆಯಿತು, ಆರ್ ಎಸ್ ಆಯಿತು, ಹಿಂಗೆ ಕೊಡೋದೆಲ್ಲ ಮಾಡ್ತಿದ್ರು ರೀ ಅವ್ರು. ಆವಾಗ ನಾ ಏನು ಮಾಡಿಬಿಟ್ಟೆ, ಅವೆಲ್ಲ ಯೂಸ್ ಮಾಡ್ಕೊಂಡು ಪ್ರತಿಯೊಬ್ಬರು ಊರಿಗೆಲ್ಲ ಹೇಳ್ಕೊಂಡು, ಮತ್ತು ಅದಾದ ನಂತರ ಹಂಗೆ ಕ್ಲೈಂಬಿಂಗ್ ಮಾಡ್ಕೊಂಡು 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 ಬಂದ್ರಿ. ಆಮೇಲೆ ಒಬ್ಬರು ಥೋಮಸ್ ಅಂತಂದು ಇನ್ನೊಬ್ರು ಫಾರಿನರು, ಅವ್ರು ಏನು ಮಾಡಿಬಿಟ್ರು ನನಗೆ H M I Himalayan mountaineering course ಮಾಡೋಕ್ಕೆ ನನಗೆ ಸ್ಪಾನ್ಸರ್ ಮಾಡಿದ್ರು ಅವ್ರು. ಅದು ಆದ ನಂತರ ನಾ ಅಲ್ಲಿ ಹೋದ್ರಿ. ಅಲ್ಲಿ ಹೋಗಿ ಪ್ರತಿ ಒಂದು ತಿಂಗಳಲ್ಲಿ ಟ್ರೈನಿಂಗ್ ಇದ್ರಿ. ಒಂದು ತಿಂಗ್ಳು ಟ್ರೈನಿಂಗ್ ಒಳಗೆ ಐಸ್ ಎಲ್ಲ ಹತ್ಬೇಕು, ಐಸ್ ಕ್ಲೈಂಬಿಂಗ್ ಮಾಡಬೇಕು. ಅದು ಫುಲ್ ಕಷ್ಟ ಐತ್ರಿ ನಮಗೆ. H M I Himalayan H M I ಅಂತಂದು ಹಿಮಾಲಯನ್ ಮೌಂಟೇನ್ ಇನ್ಸ್ಟಿಟ್ಯೂಟ್ ಅಂತೇಳಿ, ಅದು ಡಾರ್ಜಿಲಿಂಗ್ ಒಳಗೆ ಐತ್ರಿ. ಆ, ಅಲ್ಲಿ ಹೋಗಿ ಫುಲ್ಲು ಕಷ್ಟದಿತ್ತು ಎಲ್ಲ. ಬ್ಯಾಗ್ ಎಲ್ಲ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಬ್ಯಾಗು. ಇದನ್ನು ಎರಡು ಸಾವಿರದ ಹದಿಮೂರೊಳಗೆ ಈ ಕೋರ್ಸ್ನ ತೊಗೊಂಡಿರಿ ನಾನು. ಆ್ಯಕ್ಚುಲಿ ಹದಿನೇಳನೇ ವಯಸ್ಸಿಗೆ ತೊಗೊಂಡಿದ್ದು ಕೋರ್ಸ್. ಕೋರ್ಸ್ ತೊಗೊಂಡಾಗ ಅವರು ಏ ಚೆನ್ನಾಗಿ ಮತ್ತೆ ಅದಾದ್ಮೇಲೆ ಆ ಕೋರ್ಸ್ ಒಳಗೆ ನನಗೆ ಸೆಕೆಂಡ್ ಪೊಸಿಷನ್ ಬಂತ್ರಿ. ಆ ಇದ್ರೊಳಗೆ ಸೆಕೆಂಡ್ ಬಂತ್ರಿ. ನಮ್ಮ ಇಂಡಿಯಾದವ್ರು ಎಲ್ಲರೂ ಬಂದಿದ್ರು, ಅದ್ರೊಳಗೆ ನಾ ಸೆಕೆಂಡ್ ಬಂದೆ. ಅದಾದ ನಂತರ ಹಿಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ರೀ. ಆಮೇಲೆ ಸ್ವೀಡನ್ದವ್ರು ಬಂದರು ಮೇಲ್ ಅಂತಂದು. ಅವ್ರು ಬಂದ್ಬಿಟ್ಟು ನನಗೆ ವೆಬ್ಸೈಟ್ ಡಿಸೈನ್ ಮಾಡಿಕೊಟ್ರು. ನನ್ನದೇ ಆದಂಥ ಒಂದು ಕಂಪ್ನಿಗೆ ಒಂದು ವೆಬ್ಸೈಟ್ ಡಿಸೈನ್ ಮಾಡಿಕೊಟ್ರು. ಅದರಿಂದ ನಾನು ಪೋಸ್ಟ್ ಮಾಡೋದ್ರಿಂದ ಅವು ಎಲ್ಲ ಗೂಗಲ್ಗೆಲ್ಲ ಹೋದವು ಪ್ರತಿಯೊಂದು. ಆಮೇಲೆ ಡೆವಲಪ್ಮೆಂಟ್ ಆಗ್ಕೊಂಡು ಬಂತು. ಆ, ಜನ ನೋಡ್ತಾ ಬಂದರು, ಹಂಗೆ ಕ್ಲೈಂಬಿಂಗ್ ಏರಿಯಾ ಎಲ್ಲ ಓಪನ್ ಹಾಕೊಂಡು ಬಂದರು. ಆಮೇಲೆ ನನಗೊಂದು ನನ್ನದೇ ಆದಂಥ ಒಂದು ಏರಿಯಾ ಬಂತು, ಕ್ಲೈಂಬಿಂಗ್ ಏರಿಯಾ. ಅದು ಹೆಸರು ಗಣೇಶ್ ಏರಿಯಾ ಅಂತ. ಅದರದ್ದೇ ಆದಂಥ ಒಂದು ಏರಿಯಾ ಬಂದ್ರು, ನನ್ನದೇ ಹೆಸರಿನಾಗ ಒಂದು ಗಣೇಶ್ ಏರಿಯಾ ಅಂತ ಓಪನ್ ಆಯ್ತು. ಅದು ಅಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ರೂಟ್ ಅದಾವ್ರಿ ಇಲ್ಲಿ. ಅದು ಆ ಕಡೆ ಬರ್ತದೆ, ಬಸ್ ಸ್ಟ್ಯಾಂಡಿಂದ ಆ ಕಡೆ ಬರುತ್ತೆ. ಅದಾದ ನಂತರ ಒಂದು ರೂಟ್ ಅಂತ ಓಪನ್ ಮಾಡಿದ್ರು, ಅದ್ರ ಇಂಡಿಯಾದೊಳಗೆ ಟಾಪೆಸ್ಟ್ ರೂಟ್. ಅದ್ರ ಹೆಸರು ಗಣೇಶ ಅಂತಾನೆ ಬಂತು. ಆಮೇಲೆ ಎಲ್ಲರೂ ಆ ಗಣೇಶ ಅನ್ನೋ ಹೆಸರಿನಾಗ ಆ ಅದೇ ಥರ ಒಬ್ರು ಅವರು ಡಿಸೈನ್ ಮಾಡಿದ್ರಿ ವೆಬ್ಸೈಟ್ ಡಿಸೈನ್ ಒಳಗೆ ನಂದು ಕ್ಲೈಂಬಿಂಗ್ ಇರ್ಬೇಕಂತಂದು ಅದ್ರದ್ದೇ ಆದಂಥ ಒಂದು ಮೆಟೀರಿಯಲ್ ರೀ ನನ್ನ ಹೆಸರಿನಾಗೆ ಡಿಸೈನ್ ಮಾಡಿಕೊಟ್ರಿ ಅವ್ರು. ಅದ ಇಲ್ಲೇ ಐತೆ ನೋಡ್ರಿ. ಇದ್ರೊಳಗೆ ಜಿ ಅಂತಂದು ಐತಲ್ರಿ, ಇದ್ರೊಳಗ ಇದ್ರದ್ದಾದಂಥ ಇದ್ರ ಮೆಟೀರಿಯಲ್ ಒಳಗೆ ನನ್ನ ಹೆಸರು ಬಂತ್ರಿ.
ಅದನ್ನು ಡಿಸೈನ್ ಮಾಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗ್ಬಿಡ್ತು ರೀ, ಇದು ಬದಾಮಿದು ಚಲೋ ಐತಿ. ಆಮೇಲೆ ಪೋಸ್ಟ್ ಹಾಕೋದ್ರಿಂದ, ನಾವು ಗೂಗಲ್ಗೆಲ್ಲ ಪೋಸ್ಟ್ ಹಾಕೋದ್ರಿಂದ ಡೆವಲಪ್ಮೆಂಟ್ ಹಾಕೊಂತ ಬಂತ್ರಿ. ಹಂಗೆ ಏರಿಯಾದಿಂದಿಷ್ಟು ಕೆಲವೊಂದಿಷ್ಟು ಏರಿಯಾ ಡೆವಲಪ್ಮೆಂಟ್ ಮಾಡಿದ್ವಿ. ಅದಾದ ನಂತರ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ರೀ. ಆಮೇಲೆ ಪ್ರಾಬ್ಲಮ್ಸ್ ಎಲ್ಲ ನಮಗೆ ಏನು ಬರ್ತಾನೆ ಪ್ರಾಬ್ಲಮ್ಸ್ ಇತ್ತಂದ್ರೆ ಅದೆಲ್ಲ ಕ್ಲಿಯರ್ ಆಯ್ತು ರೀ. ಸ್ವಲ್ಪ ಏನೋ ಹುಡುಗರಿಗೆಲ್ಲ ಟ್ರೈನಿಂಗ್ ಕೊಡ್ಕೊಂತ ಬರ್ತಿದ್ವಿ. ಈಗ ವಿದೇಶಿಗರು ಬರ್ತಿರ್ತಾರೆ ರೀ, ಅವ್ರು ಕ್ಲೈಮ್ ಮಾಡಿಸ್ತೀವಿ ರೀ. ಹಂಗೆ ಹೊಸ ಏರಿಯಾನ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಸಂಸ್ಥೆ ಬಗ್ಗೆ ಹೇಳೋದು.
ನಮ್ಮದು ಸಂಸ್ಥೆ ಬಂದ್ಬಿಟ್ರಿ ಕ್ಲೈಂಬಿಂಗ್ ಬದಾಮಿ ಅಂತಂದ್ರಿ.
ಕ್ಲೈಂಬಿಂಗ್ ಪದ.
ಕ್ಲೈಂಬಿಂಗ್ ಬದಾಮಿ ಅಂತಂದ್ರಿ. ಈ ಸಂಸ್ಥೆ ಏನಾಯ್ತಂದ್ರೆ ಇದು ಎರಡು ಸಾವಿರದ ಹದಿನಾರೊಳಗೆ ಈ ಸಂಸ್ಥೆ ನನಗೆ ಇವರು ಸಂಸ್ಥೆಗಿಂತ ಫಸ್ಟ್ ವೆಬ್ಸೈಟ್ ಮಾಡಿಕೊಟ್ರಿ ಕ್ಲೈಂಬಿಂಗ್ ಬದಾಮಿ. ಆಮೇಲೆ ಕ್ಲೈಂಬಿಂಗ್ ಬದಾಮಿ ಅಂತಂದು ನಾನು rock climbing and adventure association ಅಂತ ಸಂಸ್ಥೆ ಓಪನ್ ಮಾಡ್ಕೊಂಡ್ರಿ. ಈ ಸಂಸ್ಥೆಯಿಂದ ಎಲ್ಲರೂ ಈ ಕ್ಲೈಂಬಿಂಗ್ ಬದಾಮಿ ಅನ್ನೋ ವೆಬ್ಸೈಟಿಂದ ಎಲ್ಲರೂ ಬರಕ್ಕೆ ಅಂತ ಮಾಡಿದ್ರಿ. ಯಾಕಂದ್ರೆ ಈಗ ನೀವು ಸರ್ಚ್ ಮಾಡಿರಿ ಗೂಗಲ್ ಒಳಗೆ ಆಯಿತು, ಡೈರೆಕ್ಟಾಗಿ ನಂದ ಫಸ್ಟ್ ಬರುತ್ತೆ. ಫಸ್ಟ್ ಬರೋದ ನಮ್ದು ಕ್ಲೈಂಬಿಂಗ್ ಬರೋದು. ಇವಾಗೆಲ್ಲ ಆಗೋಗ್ಬಿಟ್ರಿ ಬೇರೆ ಬೇರೆ ಕಡೆ ಎಲ್ಲ ಆಗ್ಯಾವ. ಬಟ್ ಬದಾಮಿಗೆ ಸಿಮಿಲರ್ ಆಗಿರುವಂಥದ್ದು ನನ್ನ ವೆಬ್ಸೈಟ್ ಆಗಿರುತ್ತೆ. ಆ ಸಂಸ್ಥೆಯಿಂದ ನಾನು ಪ್ರತಿಯೊಬ್ಬ ವಿದೇಶಿಗರಿಗೆಲ್ಲ ಸುಮಾರು ಏನಿಲ್ಲ ಅಂದ್ರೆ ಒಂದು ಮೋರ್ ದೆನ್ ಫೈವ್ ತೌಸಂಡ್ ಕ್ಲೈಂಬರ್ಸ್ಗೆಲ್ಲ ಟ್ರೈನಿಂಗ್ ಕೊಟ್ಟೀನಿ ರೀ. ಅಂದರೆ ವಿದೇಶಿಗರಿಗೆ, ಇಂಡಿಯಾದವ್ರಿಗೆ ಎಲ್ಲ ಸೇರಿ ನಾನು ಇಷ್ಟು ಎರಡು ಸಾವಿರದ ಹದಿನಾರರಿಂದ ಹಿಡ್ಕೊಂಡು ಇವಾಗ ತನಕ.
ಇದು ರಾಕ್ ಕ್ಲೈಂಬಿಂಗ್ ಇವತ್ತು ನಿಮ್ಮ ಫುಲ್ ಟೈಮ್ ವರ್ಕ್.
ಹ್ಞೂ ರಾಕ್ ಕ್ಲೈಂಬಿಂಗ್ ಇವಾಗ ನನಗೆ ಫುಲ್ ಟೈಮ್ ವರ್ಕ್ ಆಗಿಬಿಟ್ಟಿದೆ ರೀ ಇವಾಗ. ಯಾಕಂದ್ರೆ ಹ್ಞೂ ಎತ್ತಿದೈತೆ ರೀ.
ಇದು ನಿಮ್ಮ ಬದುಕನ್ನ ಎತ್ತಿ ಹಿಡಿದಿದೆಯಾ ಆರ್ಥಿಕವಾಗಿ?
ಯಾಕಂದ್ರೆ ಈಗ ಯಾಕಂದ್ರೆ ನಾನು ಫಸ್ಟ್ ಗುಡಿಸಲ್ದಾಗಿದ್ದಾಗ ನನಗೆ ಯಾವುದೇ ಥರ ಉಳ್ಕೊಳಕ್ಕಾಯ್ತು, ಸ್ಟಡಿಗಾಯ್ತು, ತುಂಬ ಪ್ರಾಬ್ಲಮ್ ಆಗಿತ್ತು ರೀ. ಇವಾಗ ಏನಾಗಿತ್ತು ಅಂದ್ರೆ ಪ್ರತಿಯೊಬ್ಬ ವಿದೇಶಿಗರು ಬಂದರು ನನಗೆ ಏನೋ ಅವ್ರ ಕೈಲಿಂದ ನಾನು ಯಾವುದೇ ಥರ ಅವ್ರಿಗೆ ಏನೂ ಕೇಳಿಲ್ಲ ರೀ. ಅವ್ರ ಕೈಲಿಂದ ಕೊಟ್ಟು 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 ಸ್ವಲ್ಪ ನನಗೆ ನಂದು ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿನ ಸ್ವಲ್ಪ ಇಂಪ್ರೂವ್ ಮಾಡಿದೆ ರೀ. ಈಗ ಇದ್ರೆ ನನಗೆ ಬಿಸ್ನೆಸ್ ಆಗಿಬಿಟ್ಟೈತೆ ರೀ. ಈಗ ಇದೇ ನಂದು ಓನ್ ಇದು ಆಗಿಬಿಟ್ಟೈತೆ. ಅದ್ರ ಜೊತೆಗೆ ನಾನು ಈಗ ನನ್ನ ನಾನು ಅಷ್ಟೇಗೆ ಇದು ಇರಬಾರ್ದು ಅಂತೇಳಿ ನಾನು ಒಂದು ಕೆಲವೊಂದಿಷ್ಟು ಹುಡುಗರನ್ನ ರೆಡಿ ಮಾಡಿದ್ದೀನಿ ರೀ. ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ರೀ. ಈಗ ನಾ ಇಲ್ಲದೇ ಇದ್ರೂ ಅವರು ಟ್ರೈನಿಂಗ್ ಕೊಡ್ತಾರೆ, ಅವ್ರು ಇನ್ನೊಬ್ರು ಟ್ರೈನಿಂಗ್ ಕೊಡೋ ಥರ ಮಾಡಿದ್ದೀನಿ.
ಎಷ್ಟು ಜನ ಹುಡುಗರು ಇದ್ದಾರೆ ನಿಮ್ಮ ಜೊತೆ?
ನನ್ನ ಹತ್ರ ಏನಿಲ್ಲ ಅಂದ್ರೆ ಏಳರಿಂದ ಎಂಟು ಜನ ಹುಡುಗರು ಇದ್ದಾರೆ.
ಎಂಟು ಜನ ಹುಡುಗರು ಅವರು ತಯಾರಾಗ್ತಾ ಇದ್ದಾರೆ.
ಅವರು ತಯಾರಾಗ್ತಾರೆ ರೀ. ಈಗ ಸದ್ಯಕ್ಕೆ ನಿಮ್ಮ ಜೊತೆ ಇಬ್ಬರು ಬಂದಿದ್ದಾರೆ ರೀ. ಗ್ರೂಪ್ ಎಲ್ಲ ಇದ್ದಾಗ ಅವರು ಬಂದಿರ್ತಾರೆ.
ಈ ಹೊಸ ಹೊಸ ಹುಡುಗರಿಗೆ ಇವತ್ತಿನ ಅಡ್ವೆಂಚರ್ ಆಕ್ಟಿವಿಟೀಸ್ ಅನ್ನೋದೇ, ಒಟ್ಟಾರೆ ಕ್ರೀಡೆ ಅನ್ನೋದೇ ಕಡಿಮೆ ಆಗ್ಬಿಟ್ಟಿದೆ ಇವತ್ತಿನ ಯುವಕರಿಗೆ. ಬೇರೆ ಬೇರೆ ಫ್ಯಾಷನ್ಗಳಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದಾರೆ.
ಅಡ್ವೆಂಚರ್ ಇಲ್ರಿ.
ಅವ್ರಿಗೆಲ್ಲ ಹೇಳೋದಾದ್ರೆ
ರಾಕ್ ಕ್ಲೈಂಬಿಂಗ್ ಅನ್ನೋದು ನಾನು ಹೇಳೋದು ಇಷ್ಟ ಏನೇ ಇಷ್ಟಪಡ್ತೀನಿ ಅಂದ್ರೆ, ಈಗ ಕೆಲವು ಜನಕ್ಕೆ ಪ್ರಾಬ್ಲಮ್ಸ್ ತುಂಬ ಇರ್ತಾವೆ ರೀ, ಇಲ್ಲ ಅನ್ನಂಗಿಲ್ಲ ರೀ. ಪ್ರಾಬ್ಲಮ್ಸ್ ತುಂಬ ಇರ್ತಾವೆ ರೀ. ಈಗ ನೀವು ಕ್ರಿಕೆಟ್ ಆಡೋದ್ರಿಂದ ಜಸ್ಟ್ ಹ್ಯಾಂಡ್ ಎಕ್ಸಸೈಸ್ ಆಗುತ್ತೆ ರೀ. ಮತ್ತು ಈ ವಾಲಿಬಾಲ್, ಫುಟ್ಬಾಲ್ ಆಡೋದ್ರಿಂದ ಲೆಗ್ ಎಕ್ಸಸೈಸ್ ಆಗುತ್ತೆ ರೀ. ಈ ರಾಕ್ ಕ್ಲೈಂಬಿಂಗ್ ಮಾಡೋದ್ರಿಂದ ಎಲ್ಲ ಬಾಡಿ ಪಾರ್ಟ್ ರೀ, ಪ್ರತಿಯೊಂದು ತಲೆನೂ ಅಲ್ಲಿ ಥಿಂಕ್ ಮಾಡಬೇಕಾಗುತ್ತೆ ರೀ ಮೇಲೆ ಹತ್ತಬೇಕಾದ್ರೆ.
ನೀವು ಹತ್ಬೇಕು, ಎಲ್ಲಿ ಹೋಗ್ಬೇಕು, ಕಣ್ಣು ವರ್ಕ್ ಮಾಡ್ತಾ ಇರುತ್ತೆ ಅಲ್ಲಿ.
ಹ್ಮ್.
ಏನು ನೋಡಬೇಕು, ಕಾಲು ವರ್ಕ್ ಮಾಡ್ಬೇಕು, ಕೈನೂ ವರ್ಕ್ ಮಾಡಬೇಕು. ಈ ಆ್ಯಕ್ಟಿವಿಟಿ ಒಳಗೆ ಎಲ್ಲಾನು ಯೂಸ್ ಆಗುತ್ತೆ. ಕೆಲವು ಜನ ಏನಂತಾರಂದ್ರೆ, ಇಲ್ಲ ರಾಕ್ ಕ್ಲೈಂಬಿಂಗ್ ಮಾಡೋದು ಇನ್ನು ಗುಡ್ಡ ಹತ್ತೋದು ಭಾಳ ಡೇಂಜರಪ್ಪ, ಬೀಳ್ತೀವಿ ನಾವು ಅಂತ. ಇದರಲ್ಲಿ ಏನು ಬೀಳೋದೇನು ಇರಂಗಿಲ್ಲ ರೀ. ಇನ್ ಕೇಸ್ ಬಿದ್ರೂ ರೋಪ್ ಸಪೋರ್ಟ್ ಇರುತ್ತೆ ರೀ. ರೋಪ್ ಕೆಪಾಸಿಟಿ ಬಂದು ಎರಡು ಸಾವಿರದ ನಾಲ್ಕುನೂರು ಕೆ ಜಿ ವೇಟ್ ತಡೀತೈತೆ ರೀ. ಅದ್ರೊಳಗೆ ಒಂದು ನಾಲ್ಕು, ಒಂದು ಏಳು, ಒಂದು ಹತ್ತರಿಂದ ಹನ್ನೆರಡು ಲೇಯರ್ಸ್ ಇರ್ತಾವೆ ರೀ. ಒಂದು ಲೇಯರ್ ಕಟ್ ಆದ್ರೂ ಒಂದು ಹನ್ನೆರಡು ಲೇಯರ್ಸ್ ಅಂತ ಇದ್ದೇ ಇರ್ತದೆ ರಾಕ್ ಕ್ಲೈಂಬಿಂಗ್ ಒಳಗೆ. ಈಗ ಮನುಷ್ಯ ಹೆಂಗಂದ್ರಿ, ವಾಕ್ ಮಾಡ್ಬೇಕಾದ್ರೆ ಗ್ಯಾರಂಟಿ ಇರಂಗಿಲ್ಲ ರೀ. ಅಂಥದ್ರೊಳಗೆ ರಾಕ್ ಕ್ಲೈಂಬಿಂಗ್ ಅದನ್ನ ಆ ಥರ ಥಿಂಕ್ ಮಾಡ್ಬೇಕಾಗತ್ತೆ ರೀ.
ಒಟ್ಟಾರೆ ಇದು ರಾಕ್ ಕ್ಲೈಂಬಿಂಗ್ ನಿಮ್ಮ ಬದುಕನ್ನು ಎತ್ತಿ ಹಿಡಿದಿದೆ ಅಂದಂಗೆ ಆಯ್ತು.
ರಾಕ್ ಕ್ಲೈಂಬಿಂಗ್ ನನಗೂ ಆಯಿತು, ಮತ್ತು ನನ್ನ ತಕ್ಕ ಕಲಿಯೋರಿಗೆ ಅವ್ರಿಗೆ ಕೂಡ ಕೆಲಸನೂ ಕೊಟ್ಟೈತ್ರಿ.
ಹ್ಮ್.
ಮತ್ತು ಇದರಿಂದ ನನಗೆ ಆರ್ಥಿಕ ಪರಿಸ್ಥಿತಿ ಅಂತ ಸುಧಾರಣೆ ಆಗೈತಿ.
ಓಕೆ ಬಂಧುಗಳೇ, ಇದು ಇವತ್ತು ಅವರೇ ಹೇಳೋ ಹಾಗೆ ಸುಮಾರು ಐದು ಸಾವಿರ ಜನರಿಗೆ ಶಿಲಾರೋಹಣವನ್ನು ತರಬೇತಿಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ದೇಶ ವಿದೇಶ ರಾಜ್ಯದ ಅನೇಕರಿಗೆ ಅಂತ ಸಾಹಸಿ ಯುವಕರ ಬದುಕಿನ ಸ್ವಾಭಿಮಾನದ ಕಥೆ ಇದು. ಆ, ಇವರ ಕಥೆಯೊಂದಿಗೆ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಗಣೇಶ್ ಅವರಿಗೆ ಮತ್ತು ಆ, ನಮ್ಮ ಬದಾಮಿಯ ಎಲ್ಲ ಸ್ಥಳೀಯ ಈ ಸಾಹಸ ಕ್ರೀಡೆಯಲ್ಲಿ ತೊಡಗಿದಂಥ ಎಲ್ಲ ಯುವಕರಿಗೆ, ತಂಡಗಳಿಗೆ ಶುಭವನ್ನು ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸುತ್ತಿದೆ. Thank you, ಧನ್ಯವಾದಗಳು ಗಣೇಶ್ ಅವರು. ನಿಮ್ಮ ಇನ್ನಷ್ಟು ಕಾರ್ಯಚಟುವಟಿಕೆಗಳು ಹೆಚ್ಚಾಗಲಿ ಅಂತೇಳಿ ಅಪೇಕ್ಷೆ ಪಡ್ತಾ ಆ, ನಮ್ಮ ಜೊತೆ ಪಾಲ್ಗೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳ್ತೇವೆ. ಧನ್ಯವಾದ.